ಕುದೂರು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್.
ಮಾಗಡಿ ತಾಲೂಕು ಕುದೂರು ಗ್ರಾಮದಲ್ಲಿ ಜುಲೈ ಹದಿನೇಳರ ಭಾನುವಾರದಂದು ಎಚ್ ಸಿ ಬಾಲಕೃಷ್ಣರವರ ನೇತೃತ್ವದಲ್ಲಿ ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಒಕ್ಕಲಿಗ ಸಂಘದ ನಿರ್ದೇಶಕರಾದ ಎಚ್ ಎನ್ ಅಶೋಕ್ ರವರು ಕುದೂರು ನ್ಯೂಸ್ನಲ್ಲಿ ಮಾಹಿತಿ ನೀಡಿದರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಮಾಜಿ ಸಚಿವರಾದ ಎಚ್ ಎಂ ರೇವಣ್ಣನವರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಲೋಕಸಭಾ ಸದಸ್ಯರಾದ ಡಿ ಕೆ ಸುರೇಶ್ ರವರು, ವಿಧಾನ ಪರಿಷತ್ ಸದಸ್ಯರಾದ ಸಿಎಂ ಲಿಂಗಪ್ಪನವರು, ಎಸ್ ರವಿರವರು ಹಾಗೂ ಮಾಗಡಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಎಚ್ ಸಿ ಬಾಲಕೃಷ್ಣರವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ ಎಂದು ಮಾಹಿತಿ ನೀಡಿದರು.
ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತೆರಡು ಅಂದರೆ ಹದಿನೇಳನೇ ತಾರೀಕಿನ ಭಾನುವಾರದಂದು ಕುದೂರಿನ ಆ, ನಮ್ಮ ಈ ಕಾಲೇಜಿನ ಮೈದಾನದಲ್ಲಿ ಆ, ಪರ್ಮಿಷ ಇಲಾಖೆಯ ಪರ್ಮಿಷನ್ ಸಹಿತವಾಗಿ ಒಂದು ಬೃಹತ್ ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಬೇಕು ಅಂತ ಅಂದ್ಕೊಂಡು ಬಾಲಕೃಷ್ಣ ಅಭಿಮಾನಿ ಬಳಗ ಆ, ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಯವರ ಕೃಪಾಶೀರ್ವಾದದೊಂದಿಗೆ ಏನು ಆ, ನಮ್ಮ ಬೆಳ್ಳೂರು ಕ್ರಾಸಿನ ಆದಿಚುಂಚನಗಿರಿ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸು ಮತ್ತು ಬೆಂಗಳೂರು ಬಿ ಜಿ ಎಸ್ ಕಾಲೇಜಿನ ಸಹಯೋಗದಲ್ಲಿ ರಾಮನಗರ ಜಿಲ್ಲಾ ಆರೋಗ್ಯ ಇಲಾಖೆ ಒಂದು ಸಹಯೋಗದಲ್ಲಿ ಈ ಒಂದು ಬೃಹತ್ ಆರೋಗ್ಯ ತಪಾಸಣಾ ಮತ್ತು ಅವಶ್ಯವಿದ್ದವರಿಗೆ ಶ- ಶಸ್ತ್ರಚಿಕಿತ್ಸಾ ಶಿಬಿರ, ಉಚಿತವಾದಂಥ ಶಿಬಿರವನ್ನು ಆಯೋಜನೆ ಮಾಡಿದ್ದೇವೆ. ಆ, ಕುದೂರಿನ ಮತ್ತು ತಿಪ್ಸಂದ್ರ, ಸೋಲೂರಿನ ಭಾಗದ ಎಲ್ಲ ಅವಶ್ಯವಿರ್ತಕ್ಕಂಥವ್ರು, ಸಾಮಾಜಿಕವಾಗಿ ತೀರಾ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರು, ಬೇರೆ ಇನ್ಯಾವುದೇ ಕಾರಣಗಳಿಂದ ಅವರ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲದೆ ಇರೋ ಕಾರಣದಿಂದ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಳಕ್ಕಾಗದೇ ಇರ್ತಕ್ಕಂಥವ್ರು, ಆಮ್, ಮಾಹಿತಿ ಕೊರತೆಯಿಂದ ಆಸ್ಪತ್ರೆಗೆ ಹೋಗದೇ ಇರ್ತಕ್ಕಂಥವ್ರು, ಇಂಥವ್ರನ್ನೆಲ್ಲ ಈ ಭಾಗದ ನಮ್ಮ ಲೀಡರ್ಗಳು ಈ ಒಂದು ಆರೋಗ್ಯ ಶಿಬಿರಕ್ಕೆ ಕರೆತಂದು ಒಂದು ಆರೋಗ್ಯ ಶಿಬಿರದಲ್ಲಿ ಹೆಚ್ಚಿನ ಆ, ನುರಿತ ವೈದ್ಯರುಗಳು, ಡಾಕ್ಟ್ರು, ಪಿ ಎಚ್ ಡಿ ಮಾಡಿ ಅತ್ಯುನ್ನತವಾದಂಥ ವೈದ್ಯಕೀಯ ಸೌಲಭ್ಯದೊಂದಿಗೆ ಬರ್ತಾ ಇರ್ತಕ್ಕಂಥದ್ದು.
ಈ ಒಂದು ಶಿಬಿರದ ಸೌಲಭ್ಯವನ್ನು ಪೂರ್ಣ ಪ್ರಮಾಣಕ್ಕೆ ಉಪಯೋಗ ಪಡಿಸ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಬಾಲಕೃಷ್ಣ ಅಭಿಮಾನಿಗಳು ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರುಗಳು ಹೆಚ್ಚಿನ ಪ್ರಚಾರವನ್ನು ಕೊಟ್ಟು, ಯಾರು ಆ ಬಡತನದಿಂದಾಗಿ ಅಥವಾ ಮಾಹಿತಿಯ ಕೊರತೆಯಿಂದಾಗಿ ಅಥವಾ ಇನ್ಯಾವುದೇ ಕಾರಣಗಳ ಸಾಮಾಜಿಕ ಪಿಡುಗು, ಕೆಲವು ಕೆಲವೊಂದು ಸಮುದಾಯಗಳಲ್ಲಿ ಒಂಥರ ಆಸ್ಪತ್ರೆಗೆ ಹೋಗೋದೇ ಒಂಥರ ಏನೋ ಒಂಥರ ಮುಜುಗರ ಅಂತಕ್ಕಂಥ ವಿಚಾರ ಇರ್ತಕ್ಕಂಥ ಜನಾಂಗನೂ ಕೂಡ ಇದೆ. ಅಂಥವ್ರೆಲ್ಲರನ್ನೂ ಕೂಡ ಮುಖ್ಯವಾಹಿನಿಗೆ ಸೇರಿಸಬೇಕು, ಈ ಒಂದು ಆರೋಗ್ಯ ಶಿಬಿರಕ್ಕೆ ಅಂಥವ್ರನ್ನ ಕರ್ತರಬೇಕು ಅಂತ ಈ ಭಾಗದ ನಮ್ಮೆಲ್ಲ ನಾಯಕರುಗಳಲ್ಲಿ ನಾನು ಮನವಿಯನ್ನು ಕೂಡ ಮಾಡ್ತಾ, ಈ ಮಾಹಿತಿಯನ್ನು ನೋಡಿದಂಥ ಎಲ್ಲ ಜನಗಳು ಕೂಡ ತಾವೇ ಸ್ವಯಂ ಪ್ರೇರಿತರಾಗಿ ಒಬ್ಬರಿಂದ ಇನ್ನೊಬ್ಬರಿಗೆ ಈ ವಿಚಾರವನ್ನು ತಿಳಿಸ್ತಾ ಈ ಒಂದು ಆರೋಗ್ಯ ತಪಾಸಣಾ ಶಿಬಿರದ ಸಂಪೂರ್ಣವಾದ ಪ್ರಯೋಜನವನ್ನು ಪಡ್ಕೊಳ್ಬೇಕು. ಅವತ್ತು ಸ್ಥಳಕ್ಕೆ ಇಲ್ಲಿ ಖುದ್ದು ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತಲೂ ಕೂಡ ಹೇಳಿದ್ದು, ಹೆಚ್ಚಿನ ಏನು ಒಂದು ಗ್ರಾಮೀಣ ಭಾಗಕ್ಕೆ ಬೇಕಾಗಿರ್ತಕ್ಕಂಥದ್ದು ಒಂದು ಆರೋಗ್ಯ, ಒಂದು ಶಿಕ್ಷಣದ ವ್ಯವಸ್ಥೆಯಲ್ಲಿ ಒಂದು ಭಾಗವಾದಂಥ ಆರೋಗ್ಯದ ವ್ಯವಸ್ಥೆಗೆ ನಾನೇ ಖುದ್ದು ಬರ್ತೇನೆ, ಸ್ವಯಂ ಅಲ್ಲಿ ಇರ್ತೇನೆ ಅಂತಕ್ಕಂಥ ಒಂದು ವಿಚಾರವನ್ನು ಹೇಳಿರೋದ್ರಿಂದ ಕೂಡ ಹೆಚ್ಚು ಜನಗಳು ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಿ ಅದರ ತಪಾಸಣೆಯನ್ನು ಮಾಡಿಸ್ಕೊಂಡು ಅಗತ್ಯ ಬಿದ್ದವರು ಅದರ ಶಸ್ತ್ರಚಿಕಿತ್ಸೆಯನ್ನು ಕೂಡ ಉಚಿತವಾಗಿ ಇದರ ಉಪಯೋಗವನ್ನು ಪಡ್ಕೊಳ್ಬೇಕು. ಹಾಗೆಯೇ ಇದಕ್ಕೆ ಬೇಕಾದಂಥ ಎಲ್ಲ ಗ್ರಾಮಗಳಿಂದ ಬರಬೇಕಾದಂಥ ಆ ಒಂದು ಆ ಕಾಯಿಲೆ ಉಳ್ಳವ್ರಿಗೆ ಅಥವಾ ಆ ಅದಕ್ಕೆ ಚಿಕಿತ್ಸೆ ಪಡ್ಕೊಳ್ಬೇಕು, ನಾನು ತೋರಿಸ್ಕೊಳ್ಬೇಕು ಅಂತ ಬರ್ತಕ್ಕಂಥ ಎಲ್ಲರಿಗೂ ಕೂಡ ಉಚಿತ ಉಚಿತವಾದಂಥ ಒಂದು ಸಾರಿಗೆ ವ್ಯವಸ್ಥೆಯನ್ನು ಕೂಡ ಮಾಡಿದೆ. ಇದರ ಸದುಪಯೋಗವನ್ನು ನಮ್ಮ ಆಯಾಯ ಗ್ರಾಮಗಳ ನಾಯಕರು ಬರ್ತಕ್ಕಂಥ ಜನಗಳಿಗೆ ಇದರ ವಿವರವನ್ನು ತಿಳಿಸಿ ಅವರನ್ನ ಇಲ್ಲಿ ಕರೆತಂದು ಶಿಬಿರದಲ್ಲಿ ಅತ್ಯಂತ ಹೆಚ್ಚಿನ ಯಶಸ್ವಿ ಶಿಬಿರವನ್ನಾಗಿ ಮಾಡಬೇಕು. ಆ ಮೂಲಕ ಗ್ರಾಮೀಣ ಭಾಗದ ಸಾಕಷ್ಟು ಜನಗಳ ಆರೋಗ್ಯದ ನೋವಿಗೆ ನಾವು ಸ್ಪಂದಿಸ್ತಕ್ಕಂಥ ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕು, ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ನಾನಾದ್ರೂ ಕೂಡ ಕೇಳ್ಕೊಳ್ತಾ ಈ ಮಾಹಿತಿಯನ್ನ ತಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ ಸರ್. ಕುದೂರಿನ ಕರ್ನಾಟಕ ಪಬ್ಲಿಕ್ ಶಾಲೆ ಕುದೂರಿನ ಆವರಣದಲ್ಲಿ ಈ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು.
ಪಬ್ಲಿಕ್ ಶಾಲೆ.
ಬೆಳಿಗ್ಗೆ ಎಂಟು ಎಂಟೂವರೆಯಿಂದ ಪ್ರಾರಂಭವಾಗಿ ಸಂಜೆ ಐದೂವರೆ ತನಕ ಈ ಕಾರ್ಯಕ್ರಮ ಇಲ್ಲಿ ನಡೀತಾ ಇರ್ತದೆ ಶಿಬಿರ. ಈ ಶಿಬಿರಕ್ಕೆ ಎಲ್ಲರೂ ಈ ಭಾಗದ ಎಲ್ಲ ಅವಶ್ಯ ಇರ್ತಕ್ಕಂಥ ನಾಗರಿಕರು ಬಂದು ತಮ್ಮ ಆರೋಗ್ಯದ ತಪಾಸಣೆಯನ್ನ ಮಾಡಿಸ್ಕೊಂಡು ಏನಾದರೂ ಇದ್ದಂಥ ಸಂದರ್ಭದಲ್ಲಿ, ಏನಾದರೂ ತಮಗೆ ಆರೋಗ್ಯದಲ್ಲಿ ಏರುಪೇರುಗಳಿದ್ದಂಥ ಸಂದರ್ಭದಲ್ಲಿ ಅದರ ಚಿಕಿತ್ಸೆಯನ್ನು ಪಡೆದು ಈ ಶಿಬಿರವನ್ನ ಅತ್ಯಂತ ಹೆಚ್ಚು ಯಶಸ್ವಿ ಮಾಡಬೇಕು ಅಂತ ನಾನು ಕೋರ್ತೇನೆ ಸರ್.